Hi fam, welcome to our channel Vibe with Us. So ನಾವಿವತ್ತು ಫ್ಯಾಮ್ಲಿ ಜೊತೆ ಎಲ್ಲಿ ಹೊಂಟೇವು ಅಂದ್ರೆ ರೀ, ಶ್ರೀ ಶಿವಶಕ್ತಿ ಧಾಮಕ್ಕೆ ಹೊಂಟಿದ್ದೀವಿ ರೀ. ಅಲ್ಲೇ ನೋಡ್ಬೋದು ರೀ, ಮಸ್ತ್ ಐತ್ರಿ ವ್ಯೂ ಎಲ್ಲ. ಗುಡಿ ಮಸ್ತ್ ಕಟ್ಟಾರ್ರಿ. ಈವ್ನಿಂಗ್ ಟೈಮ್ ನೋಡ್ರಿ ಹೆಂಗೆ ಕಾಣ್ತದೆ ಅಂತೇಳಿ ನೋಡ್ರಿ, ವ್ಯೂ ಹೆಂಗೈತೆ ನೋಡ್ರಿ ಇಲ್ಲಿದೆ. ಸೊ ಇದು ಎಂಟ್ರೆನ್ಸ್ ರೀ. ಎಂಟ್ರೆನ್ಸ್ ಒಳಗೆ ಎಲ್ಲ ಈಗ ಕಾಲು ಗೀಲು ತೊಗೊಂಡು ಹೋಗಕ್ಕೆ ವ್ಯವಸ್ಥೆ ಐತ್ರಿ. ಮಸ್ತ್ ಐತ್ರಿ ಎಲ್ಲ. ಇಲ್ಲಿ ಎಂಟ್ರೆನ್ಸಿಂದ ವ್ಯವಸ್ಥೆ ಎಲ್ಲ ಮಸ್ತ್ ಇಟ್ಟಾರ್ರಿ. ಅಲ್ಲಿಂದ ಮುಂದೆ ಹೋಗಿ ನಾವು ನಮ್ಮ ಮಮ್ಮಿ ಎಲ್ಲರೂ ಹೊಂಟೇವೆ ನೋಡ್ರಿ. ಇದೇ ಎಂಟ್ರಿ ರೀ. ಎಂಟ್ರಿ ಒಳಗೆ ನೋಡ್ಬೋದು ರೀ. ಈವ್ನಿಂಗ್ ಟೈಮ್ ಹೋದ್ರಂತರೂ ನಿಮ್ಗೆ ವ್ಯೂ ಮಾತ್ರ ಮಸ್ತ್ ಐತ್ರಿ, ನೋಡ್ಬೋದು ಎಲ್ಲ ಕಡೆ. ಇದು ಗುಡಿ ನೋಡ್ರಿ ಹೆಂಗೈತಿ, ಭಾರಿ ಕಟ್ಟಾರ್ರಿ ಎಲ್ಲ ಕಡೆನೂ. ಒಂದು ಸಲ ವಿಸಿಟ್ ಮಾಡಿ ನೋಡ್ರಿ, ನಿಮಗೂ ಮಸ್ತ್ ಅನಿಸ್ತೈತಿ. ಸೊ ಹಂಗೆ ನಾವು ಹೋಗಿ ಗುಡಿ ಒಳಗೆಲ್ಲ ಹೊಂಟಿದ್ದೀವಿ ರೀ. ಗುಡಿ ಒಳಗೆ ಹೋಗಿ ದರ್ಶನ ಮಾಡ್ಬೇಕ್ರಿ ಈಗ. ಸೊ ಬರ್ರಿ ಎಲ್ಲರೂ ದರ್ಶನ ಮಾಡೋಣಂತೆ. ಇದು ಗುಡಿ ಮೇನ್ ಇರೋದು ರೀ ಶಿವನ ಟೆಂಪಲ್ ರೀ. ಮುಂದೆ ನಂದಿನ ನೋಡ್ಬೋದು ರೀ ಇಲ್ಲಿ. ಸೊ ಇದ್ರ ಹೆಸರು ಶಿವಶಕ್ತಿ ಧಾಮ ರೀ. ಆಮೇಲೆ ಇಲ್ಲಿ ನೋಡಕ್ಕಂತೂ ಎಲ್ಲ ಮಸ್ತ್ ಮಸ್ತ್ ಐತ್ರಿ. ಗುಡಿ ನೋಡಿದ್ರೆ ಹಂಗೆ ಫುಲ್ ಶಾಂತ ಐತ್ರಿ. ಬಸವಣ್ಣನ ನೋಡ್ಬೋದು ರೀ ಇಲ್ಲಿ. ನಂದಿ ದೇವ್ರಿಗೆ ಐತ್ರಿ ಎಂಟ್ರೆನ್ಸಿಗೆ. ಒಳಗೆ ತೋರಿಸ್ತೇವೆ ಬರ್ರಿ ಈಗ. ಇದ ನೋಡ್ರಿ ಈಶ್ವರನ ಮೂರ್ತಿ ರೀ. ಆದ್ರೂ ಕೂಡ ಬೇರೆ ಬೇರೆ ದೇವ್ರು ಅದಾವೆ ನೋಡ್ರಿ ಇಲ್ಲಿ. ಗಣಪತಿ ಅದಾರ ರೀ, ದೇವಿ ಅದಾರ ರೀ. ಸೊ ಎಲ್ಲ ಏಳೆಂಟು ಗುಡಿ ಅದಾವ ರೀ ಒಳಗೆ. ಇದು ನೋಡ್ಬೋದು ರೀ, ಹೊಂಡ ಮಾಡ್ಯಾರ ಇದು. ಸೊ ಇದೆಲ್ಲ ನೋಡಿ ವಾಪಸ್ ಬಂದಿರಿ. ವಾಪಸ್ ಕಾರ್ ಒಳಗೆ ಹತ್ತಿ ಮನೆ ಹೊಂಟಿರಿ, ಸ್ವಲ್ಪ ಹಾಡೋದು ಹಚ್ಕೊಂಡು. ಸೊ ಸ್ಟೇ ಟ್ಯೂನ್ಡ್ ಆಗಿರಿ, ಮತ್ತು ನೆಕ್ಸ್ಟ್ ವೀಡಿಯೋದಾಗ ಸಿಗೋಂತ್ರಿ. ಬಾಯ್ ಬಾಯ್.